ಬಹಳಷ್ಟು ಚರ್ಚೆ ಆಗ್ತಿರುವಂತದ್ದು ಡಿನ್ನರ್ ಪಾರ್ಟಿ, ಅಂದ್ರೆ ದಲಿತ ನಾಯಕರ ಸೇರಿ ಡಿನ್ನರ್ ಪಾರ್ಟಿ ಇದು.
ಡಿನ್ನರ್ ನೋಡಿ, ಡಿನ್ನರ್ ಪಾರ್ಟಿ ಅಂತ ಅದೇ ನೀವು ಮಾಧ್ಯಮ ಸ್ನೇಹಿತರು ದಯವಿಟ್ಟು ಅದು ಹೇಳೋದು ನಿಲ್ಲಿಸ್ಬೇಕು. ಜನರಲ್ಲಿ ಏನು ಸಂದೇಶ ಕಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ನಾವು ನಾವು ಸೇರ್ಲೇಬಾರ್ದಾ? ನೀವು ಹೆಂಗೆ ಹೇಳ್ತಾ ಇದ್ದೀರ ಅಂದರೆ ಅದು ನೀವು ಅದು ಪದ ಬಳಕೆ ಏನಿದೆ ಅದರಿಂದನೇ ಅರ್ಧ ಸಮಸ್ಯೆ ಆಗೋದು.
ನಾವು ಸೇರಲಿ ಅಂತಾನೆ, ಆದ್ರೆ ಹೈಕಮಾಂಡ್ ನಾಯಕರು ಸೇರೋದ್ ಬೇಡ ಅಂತಾರಲ್ಲ ಅಂತ.
ನಾವು ಇಲ್ಲ, ಒಂದು ನಿಮಿಷ, ಯಾರು ಹೈಕಮಾಂಡ್ ಅವರು ಯಾವತ್ತೂ ಸೇರಬೇಡಿ ಅಂತ ಹೇಳ್ತಾರೆ. ಸೇರಿ ಮುಂಚೆಯಿಂದನೂ ಸೇರ್ತಾನೆ ಇದೀವಲ್ರಿ ನಾವು. ರಾಜಕಾರಣಿಗಳು, ನಾವು ಸ್ನೇಹಿತರು, ಸ್ನೇಹಿತರು ಸೇರೋದಿಲ್ವಾ? ನೀವು ಮಾಡಿಲ್ಲ ಅಂದಾಗ ಏನಾಗ್ತದೆ ಅದು? ನೀವು ಮಾಧ್ಯಮದಲ್ಲಿ ನಾವು ಇಬ್ಬರು ಜನ ಸೇರ್ಬಿಟ್ರು ಅದು ಪಾರ್ಟಿ ಅಂತ ಹೇಳ್ಬಿಟ್ರೆ ಬಹಳ ಕಷ್ಟ ಆಗ್ತದೆ ಅಂತ ಅಷ್ಟೇ.
ಸರ್, ಆ ಥರ ಒಂದು ಸಭೆ ಆಗ್ಬೇಕು ಸರ್ ಮೀಸಲಾತಿ ಸಂಬಂಧಪಟ್ಟಾಗೆ.
ಇಲ್ಲ, ಈಗ ಸೇರೋದ್ರಲ್ಲಿ ತಪ್ಪೇನಿದೆ ಅಷ್ಟೇ ನಾನು ಕೇಳ್ತಾ ಇರೋದು.
ಬಟ್ ಬಿಜೆಪಿ ನಾಯಕರು ಹೇಳಿದ್ದು ಏನು ಅಂತಂದ್ರೆ, ಆ ಅಲ್ಲಿ ಸಭೆ ಸೇರೋ ಬದಲು ನೀವು ವಿಧಾನಸೌಧದಲ್ಲಿ ಇರೋದು ಯಾಕೆ ಅಂತ, ವಿಧಾನಸೌಧದಲ್ಲೇ ಚರ್ಚೆ ಮಾಡ್ಬೋದಲ್ಲ ನಿಮ್ಮ ಸಮುದಾಯದ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆದ್ರೆ ಅಥವಾ.
ಹ್ಞೂ ರೀ, ಬಿ ಜೆ ಬಿ ಜೆ ಪಿ ರೀ, ಕ್ಯಾಬಿನೆಟ್ನಲ್ಲಿ ಎಲ್ಲರಿಗೂ ಅವಕಾಶ ಇದೆಯಾ? ಇವ್ರಿಗೆ ಏನಾದರೂ ಸಾಮಾನ್ಯ ಪ್ರಜ್ಞೆ ಇದೆಯಾ ಬಿ ಜೆ ಪಿಯವರಿಗೆ? ಆಮೇಲೆ ಬಿ ಜೆ ಪಿಯವರು ಫಸ್ಟು ಬಿ ಜೆ ಕಾಂಗ್ರೆಸ್ ಬಗ್ಗೆ ಮಾತಾಡೋದು ನಿಲ್ಲಿಸಿ, ನಿಮ್ಮ ನಿಮ್ದು ನೋಡ್ಕೊಳ್ಳಿ. ಅಲ್ಲಿ Y J P, A J P, ಈಗ ಹೊಸದು R J P, A J P ಇವೆಲ್ಲ ಆಗಿದೆ ಅಲ್ಲ. ಅವರು ಹೇಳ್ತಾರೆ ಸಂಕ್ರಾಂತಿ ಆದಮೇಲೆ ನೀವು ಇರಲಿಲ್ಲ, ಫೆಬ್ರವರಿ ಫ ಕೊನೆ ಅಷ್ಟರಲ್ಲಿ Vijayendra ಅವ್ರು ಚೇಂಜ್ ಆಗ್ತಾರಂತ ಅವ್ರು ಅಧಿಕೃತವಾಗಿ ಹೇಳಿಕೆ ಕೊಡ್ತಾ ಇದ್ದಾರಲ್ಲ, ನಾವಲ್ಲ ಅಲ್ಲ. ಇಲ್ಲಿ ನಮ್ದು ಸಮಸ್ಯೆ ಏನಪ್ಪ, ನಾವೇನು ಹೇಳ್ತಾ ಇದೀವಿ, ಇವತ್ತು ಫುಲ್ ಟೈಮ್ ಇದು ಇದ್ರೆ ಪಕ್ಷವನ್ನು ಯಾವ ರೀತಿ ಸಕ್ರಿಯಗೊಳಿಸ್ಬೇಕು ಅಂತ ಇಲ್ಲಿ ಚರ್ಚೆ. ಅಲ್ಲಿ ಅಲ್ಲಿ ಪ ಪಕ್ಷವನ್ನು ಯಾವ ರೀತಿ ನಾಶ ಮಾಡಬೇಕು, ಯಾರ ನಾಯಕತ್ವದಲ್ಲಿ ನಾಶ ಮಾಡ್ಬೇಕಂತ ಅಲ್ಲಿ ಚರ್ಚೆ ನಡೀತಾ ಇದೆ. ಅದ್ರ ಮೇಲೆ ಗಮನ ಕೊಡಿ. ನಮ್ದು ಅಂದರೆ ನಮ್ಮದ್ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಗೊಂದಲ ಇಲ್ಲ.
ಸರ್, ಈಗ ಒಂದ್ ಸಾವಿರದ ಎಂಟುನೂರ ತೊಂಬತ್ತು ಕೋಟಿ ಅನುದಾನ ಬಂದಿದೆ, ಅದು ಹೇಗೆ ಬಳಸ್ತಾರೆ ಸರ್? ಅದು ಸ್ವಲ್ಪ ಮಟ್ಟಿಗೆ ರಿಲೀಫ್ ಸಿಗ್ಬೋದಾ ಅನುದಾನದಿಂದ ಅಂತ?
ನೋಡಿ, ನಾವು ಕೊಡೋ ತೆರಿಗೆಗೆ ನಮ್ಮ ರಾಜ್ಯದ ಪ್ರಗತಿಯ ವೇಗಕ್ಕೆ ಸಾಲುತ್ತಾ ನೀವೇ ಹೇಳಿ. ನಾವು ನಾವು ಕೇಂದ್ರಕ್ಕೆ ಕೊಡ್ತಾ ಇರೋದೆಷ್ಟು, ನಮ್ಗೆ ಸಿಗ್ತಾ ಇರೋದೆಷ್ಟು? ಹಾಂ, ಈ ಈಗ ಅತ್ಯಂತ ಹೆಚ್ಚಿನ ಉದ್ಯೋಗ ಸೃಷ್ಟಿ ಆಗ್ತಾ ಇರೋದು ಇಡೀ ರಾಷ್ಟ್ರದಲ್ಲಿ ನಮ್ಮ ರಾಜ್ಯದಿಂದ. ನಾಲ್ಕು ಲಕ್ಷ ಐವತ್ತು ಸಾವಿರ ಕೋಟಿ ರೂಪಾಯಿ, four point five lakh crores ನಾವು I T exports ಕ ಈ ವರ್ಷ ಮಾಡಿದ್ದೀವಿ. ಇದಕ್ಕೆ ಅದಕ್ಕೆ ತಕ್ಕಂಗೆ ನಮ್ಗೆ ಸಿಗ್ತಾ ಇದೆಯಾ ಫಲ ಹೇಳಿ ನೀವೇ? ನಾವು ಒಂದು ಆರ್ಥಿಕ ಇಂಜಿನ್, ಇವ್ರು ಸುಮ್ಮನೆ ಹೇಳ್ತಾರೆ ಡಬಲ್ ಇಂಜಿನ್ನು, ಟ್ರಿಪಲ್ ಇಂಜಿನ್ನು, ಯಾವ ಇಂಜಿನ್ ಕೆಲಸ ಮಾಡ್ತಾ ಇದೆ ಇವರೇ ನಮಗೋಸ್ಕರ? ನಮ್ಮ ಕನ್ನಡಿಗರು ಕೂಡ ಆದಾಯಕ್ಕೆ ಸಿಗ್ತಾ ಇರೋದು ಪ ಏನದು ಬಿಡಿಗಾಸು ಏನಿಲ್ಲ ಅದು. ನಮ್ಮ ನಾವು ಕೊಡ್ತಾ ಮಾಡ್ತಾ ಇರೋ ಶ್ರಮ ದೇಶಕ್ಕೋಸ್ಕರ ಮತ್ತು ನಮ್ಗೆ ಸಿಗ್ತಾ ಇರೋದು ನೀವು ಹೋಲಿಕೆ ಮಾಡಿದ್ರೆ ಅದು ಭಿಕ್ಷೆ ಸಮಾನನೂ ಇಲ್ಲ ಅದು.